ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಪ್ರತಿದಿನ ಪಾಲಿಟಿಕ್ಸ್, ಜಿಯೋ ಪಾಲಿಟಿಕ್ಸ್, ಹಿಸ್ಟರಿ ಮತ್ತು ಇಂಟರ್ನ್ಯಾಷನಲ್ ನ್ಯೂಸ್ಗಳನ್ನು ಕೇಳುವುದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ನಿಮಗೆ ಇಷ್ಟವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಭಾರತದ ಹಣಕಾಸು ವಲಯದಲ್ಲಿ ನೇರ ತೆರಿಗೆ ಸಂಗ್ರಹವು ರಾಷ್ಟ್ರದ ಆರ್ಥಿಕತೆಗೆ ಪ್ರಮುಖ ಅಂಶವಾಗಿದೆ. 2025-2026ರ ಅಕ್ಟೋಬರ್ 12ರ ವೇಳೆಗೆ ನೇರ ತೆರಿಗೆ ಸಂಗ್ರಹವು 11.89 ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಇದು ಹಿಂದಿನ ವರ್ಷದ ಅಕಾಲಿಕ ಅವಧಿಗಿಂತ 6.33%ರಷ್ಟು ಹೆಚ್ಚಳವಾಗಿದೆ. ಕಾರ್ಪೊರೇಟ್ ತೆರಿಗೆ ಹಾಗೂ ವ್ಯಕ್ತಿ ಅಥವಾ HUF ತೆರಿಗೆಯಲ್ಲಿನ ಸುಸ್ಥಿರ ಹೆಚ್ಚಳವು ಹಾಗೂ ಮರುಪಾವತಿಗಳ ನಿಧಾನಗತಿಯು ಈ ಫಲಿತಾಂಶದ ಪ್ರಮುಖ ಕಾರಣಗಳಾಗಿವೆ. ಈ ದಾಖಲೆ ಸರ್ಕಾರಕ್ಕೆ ಹಣಕಾಸು ಸ್ಥಿತಿಗೆ ಗರಿಷ್ಠ ನೇರ ಸರಬರಾಜು ಒದಗಿಸುವುದಾಗಿ ಸೂಚಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಶಕಗಳಲ್ಲಿ ನೇರ ತೆರಿಗೆ ಸಂಗ್ರಹದ ಬೆಳವಣಿಗೆ ಯಾವ ರೀತಿ ಇರಬಹುದು ಮತ್ತು ಕಳೆದ 10 ವರ್ಷಗಳಲ್ಲಿ ನೇರ ತೆರಿಗೆಯ ಅಂದಾಜು ಎಷ್ಟಿತ್ತು ಎಂದು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ನೇರ ತೆರಿಗೆಯ ಸಂಗ್ರಹವು ಕಳೆದ 10 ವರ್ಷಗಳಲ್ಲಿ ಬಹುತೇಕವಾಗಿ ವೃದ್ಧಿಯನ್ನೇ ಕಂಡಿದೆ. ಇಂಡಿಯನ್ ಬ್ರಾಂಡ್ ಈಕ್ವಿಟಿ ಫೌಂಡೇಶನ್ IBEF ನ ಪ್ರಕಾರ ನೇರ ತೆರಿಗೆ ಸಂಗ್ರಹವು ಫೈನಾನ್ಷಿಯಲ್ ಇಯರ್ 18ರಿಂದ ಫೈನಾನ್ಷಿಯಲ್ ಇಯರ್ 24ರವರೆಗೆ USD ಅಂದರೆ ಅಮೆರಿಕನ್ ಡಾಲರ್ ಪ್ರಕಾರ 119.8 ಬಿಲಿಯನ್ ಇಂದ 125.9 ಬಿಲಿಯನ್ ಡಾಲರ್ ವರೆಗೆ ಏರಿಕೆ ಕಂಡಿದೆ. 2014-2015ರ ಹಿನ್ನೆಲೆಯಲ್ಲಿ ನೋಡಿದರೆ ನೇರ ತೆರಿಗೆ ಅಂದರೆ GDP ಅನುಪಾತವು 2.55ರವರೆಗೆ ಇತ್ತು. ಆದರೆ 2023-2024ಕ್ಕೆ ಅದು ಸುಮಾರು 6.64ರವರೆಗೆ ವೃದ್ಧಿಯಾಗಿದೆ. ಕೊರೋನಾದ ಅಂದರೆ ಕೋವಿಡ್-19ರ ಪರಿಣಾಮಗಳು ಫೈನಾನ್ಷಿಯಲ್ ಇಯರ್ 20 ಹಾಗೂ ಫೈನಾನ್ಷಿಯಲ್ ಇಯರ್ 21ರಲ್ಲಿ ತೆರಿಗೆಯ ಸಂಗ್ರಹದಲ್ಲಿ ಮಂದಗತಿ ಕಂಡುಬಂದಿತ್ತು. ಆದರೆ ನಂತರ ಫೈನಾನ್ಷಿಯಲ್ 22ರಿಂದ ಮರುಬಲ ಹೊಂದಿತ್ತು. 10 ವರ್ಷದ ನೇರ ತೆರಿಗೆಯ ಪಟ್ಟಿ ನೋಡುವುದಾದರೆ 2014 ಮತ್ತು 15ರಲ್ಲಿ 6,95,792 ಕೋಟಿ ನೇರ ತೆರಿಗೆ ಸಂಗ್ರಹವಾಗಿತ್ತು. ಇದು 2015-2016ರ ಹೊತ್ತಿಗೆ 7,41,945 ಕೋಟಿಗಳಷ್ಟು ಏರಿಕೆ ಕಂಡಿತ್ತು.
2016-17ರಲ್ಲಿ 8,49,713 ಕೋಟಿಗಳಷ್ಟು ನೇರ ತೆರಿಗೆ ಸಂಗ್ರಹವಾಗಿತ್ತು. 2017-2018ರಲ್ಲಿ 10,27,738 ಕೋಟಿಯಷ್ಟು ನೇರ ತೆರಿಗೆ ಸಂಗ್ರಹವಾಗಿತ್ತು. 2018-2019ರಲ್ಲಿ 11,37,718 ಕೋಟಿಯಷ್ಟು ನೇರ ತೆರಿಗೆ ಸಂಗ್ರಹವಾಗಿತ್ತು. 2019 ಮತ್ತು 2020ರ ಫೈನಾನ್ಷಿಯಲ್ ಇಯರ್ನಲ್ಲಿ ಕೋವಿಡ್-19ನ ಕಾರಣದಿಂದಾಗಿ 10,50,681 ಕೋಟಿ ಸಂಗ್ರಹಪಟ್ಟಿತ್ತು. ಅನಂತರ ಮತ್ತೆ 2020-2021ರಲ್ಲಿ ಮತ್ತೆ ನೇರ ತೆರಿಗೆಯ ಸಂಗ್ರಹವು ಇನ್ನಷ್ಟು ಕ್ಷೀಣಿಸಿತ್ತು. 9,47,117 ಕೋಟಿಯಷ್ಟು ನೇರ ತೆರಿಗೆ ಸಂಗ್ರಹವಾಗಿತ್ತು. 2021-2022ರಲ್ಲಿ ನೇರ ತೆರಿಗೆಯ ಸಂಗ್ರಹವು ಗಣನೀಯ ಪ್ರಮಾಣದಲ್ಲಿ ಏರಿಕೆಯನ್ನು ಕಂಡಿತ್ತು. 14,12,422 ಕೋಟಿಗಳಷ್ಟು ಏರಿಕೆಯಾಗಿತ್ತು. 2023-2024ರಲ್ಲಿ ನೇರ ತೆರಿಗೆಯ ಸಂಗ್ರಹವು 19,60,000 ಕೋಟಿಗಳಿಗೂ ಅಧಿಕವಾಗಿ ಅಂದಾಜು ಮಾಡಲಾಗುತ್ತಿದೆ. 10 ವರ್ಷಗಳಿಗೆ ಹೋಲಿಸಿದರೆ 182% ಅಷ್ಟು ನೇರ ತೆರಿಗೆಯ ಸಂಗ್ರಹವು ಹೆಚ್ಚಾಗಿದೆ. 2025-2026 ಅಕ್ಟೋಬರ್ 12ರವರೆಗಿನ ನೇರ ತೆರಿಗೆಯ ಸಂಗ್ರಹವನ್ನು ನೋಡುವುದಾದರೆ 11,89,00,000 ಕೋಟಿಗಳಷ್ಟು ನೇರ ತೆರಿಗೆಯ ಸಂಗ್ರಹವೂ ಆಗಿದೆ. ಇದು ಕಳೆದ ವರ್ಷಕ್ಕಿಂತ 6.33%ರಷ್ಟು ಹೆಚ್ಚಾಗಿದೆ. ಒಟ್ಟು ನೇರ ಸಂಗ್ರಹವು 13.92 ಲಕ್ಷ ಕೋಟಿಯಾಗಿದ್ದು, ಅದರಲ್ಲಿ ಮರುಪಾವತಿಸಬೇಕಾದ ಮೊತ್ತ 2.3 ಲಕ್ಷ ಕೋಟಿಯಾಗಿದೆ. ಕಾರ್ಪೊರೇಟ್ ತೆರಿಗೆ ಸಂಗ್ರಹವು 4.91 ಲಕ್ಷ ಕೋಟಿಗಳಿಂದ 5.02 ಲಕ್ಷ ಕೋಟಿಗಳಿಗೆ ಏರಿಕೆಯಾಗಿದೆ. ಕಾರ್ಪೊರೇಟ್ ಅಲ್ಲದ ಅಂದರೆ ವ್ಯಕ್ತಿಗಳು ಮತ್ತು HUF ತೆರಿಗೆಗಳು ಸೇರಿ 0.94 ಲಕ್ಷ ಕೋಟಿಗಳಿಂದ 6.56 ಲಕ್ಷ ಕೋಟಿಗಳಿಗೆ ಏರಿಕೆ ಕಂಡಿದೆ. 2025-2026ರಲ್ಲಿ ಫೈನಾನ್ಷಿಯಲ್ ಇಯರ್ನ ಕೊನೆಯ ಹೊತ್ತಿಗೆ ಸರ್ಕಾರದ ಗುರಿ 5.20 ಲಕ್ಷ ಕೋಟಿಗಳ ನೇರ ತೆರಿಗೆಯ ಸಂಗ್ರಹದ ಗುರಿ ಹೊಂದಿದೆ. ಇದು 12.7%ರಷ್ಟು ಹೆಚ್ಚಳವನ್ನು ನಿರೀಕ್ಷಿಸುತ್ತಿದೆ. ನೇರ ತೆರಿಗೆಯ ಹೆಚ್ಚಳಕ್ಕೆ ಕಾರಣಗಳೆಂದರೆ ಕಾರ್ಪೊರೇಟ್ ಕ್ಷೇತ್ರದ ಬೆಳವಣಿಗೆ, ಹೆಚ್ಚಿನ ಲಾಭದ ವರದಿ ಮತ್ತು ತೆರಿಗೆ ಭದ್ರತೆಯ ಕ್ರಮಗಳು, ವ್ಯಕ್ತಿಯ ಆದಾಯ ತೆರಿಗೆಯ ವೃದ್ಧಿ, ಉದ್ಯೋಗ, ಸ್ವಯಂ ಉದ್ಯಮ, ಡಿಜಿಟಲ್ ಆರ್ಥಿಕ ಕ್ರಿಯೆಗಳು ಹೆಚ್ಚಾಗಿರುವುದು, ಮರುಪಾವತಿಗಳ ಮೊತ್ತವನ್ನು ಕಡಿಮೆ ಮಾಡಿ ನಿಕಟ ಶುದ್ಧ ಸಂಗ್ರಹವನ್ನು ಹೆಚ್ಚಿಸಿರುವುದು, ತೆರಿಗೆ ಪಾಲನೆಯ ಶ್ರಮವರ್ಧನೆಯಲ್ಲಿ ಡಿಜಿಟಲೀಕರಣ, PAN card, Aadhaar card integration, ತೆರಿಗೆ ಭ್ರಷ್ಟತೆಯ ಕಡಿತ, ಏಕೀಕೃತ ತೆರಿಗೆಯ ನಿಯಮಗಳು ಮತ್ತು ಸುಗಮ ವಿಧಾನದ ಪರಿಚಯ, ದಾಖಲೆಗಳ ಸರಳತೆಗಳು, ಈ ಎಲ್ಲಾ ಪರಿಣಾಮಗಳಿಂದ ನೇರ ತೆರಿಗೆಯ ಸಂಗ್ರಹವು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆ.
ಆರ್ಥಿಕ ಬೆಳವಣಿಗೆಯು 6ರಿಂದ 8%ನಷ್ಟು ನಿರಂತರವಾಗಿದ್ದರೆ, ನೇರ ತೆರಿಗೆಯ ಸಂಗ್ರಹವು ಶೇಕಡ 10ರಿಂದ 15ರಷ್ಟು ಹಿಂದಿನ ದಿನಗಳಲ್ಲಿ ಏರಿಕೆ ಕಾಣಬಹುದಾಗಿದೆ. ನೇರ ತೆರಿಗೆಯ ಸಂಗ್ರಹವು ಭಾರತದಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿಕೊಳ್ಳುತ್ತದೆ. 25 2026ರ ಪ್ರಾರಂಭದಲ್ಲಿ 40 ವಿಶೇಷ ಫಲಿತಾಂಶಗಳನ್ನು ನೀಡಿದೆ. 10 ವರ್ಷಗಳಲ್ಲಿ ಸುಮಾರು ಶೇಕಡ 182ರಷ್ಟು ಏರಿಕೆಯಾದ ಸಂಗ್ರಹವು ಕೇಂದ್ರ ಸರ್ಕಾರದ ತೆರಿಗೆ ಸಂಗ್ರಹ ಹಾಗೂ ಆರ್ಥಿಕ ನೀತಿಯ ಮಾನದಂಡವನ್ನು ತೋರಿಸುತ್ತಿದೆ. ಈಗ ಮುಂದಿನ ದಶಕಗಳಲ್ಲಿ ಮುಖ್ಯವಾಗಿ ಹಣಕಾಸಿನ ವೃದ್ಧಿಯನ್ನು ನಿರಂತರಗೊಳಿಸುವುದು, ತೆರಿಗೆ ಪಾಲನೆಯನ್ನು ಹೆಚ್ಚು ಮಾಡುವುದು ಮತ್ತು ಉಪಯೋಗದ ಸುಗಮ ಹಿನ್ನೆಲೆಯಲ್ಲಿ ತೆರಿಗೆ ವ್ಯವಸ್ಥೆಯನ್ನು ರೂಪಿಸುವುದು ಎಲ್ಲ ಅಂಶಗಳು ಕೇಂದ್ರ ಸರ್ಕಾರದ ಮುಂದಿದೆ. ತೆರಿಗೆ ಸಂಗ್ರಹವು ಹೆಚ್ಚಾದಂತೆ ಭಾರತದ ಆರ್ಥಿಕತೆ ಕೂಡ ಹೆಚ್ಚಾಗುತ್ತದೆ. ಜನರ ಜೀವನ ಶೈಲಿಯಲ್ಲೂ ಬದಲಾವಣೆಯನ್ನು ಕಾಣಬಹುದಾಗಿದೆ. ಇದು 10 ವರ್ಷದ ನೇರ ತೆರಿಗೆಯ ಸಂಗ್ರಹದ ಮಾಹಿತಿ ಮತ್ತು ಭಾರತವು ನೇರ ತೆರಿಗೆಯನ್ನು ವರ್ಷದಿಂದ ವರ್ಷಕ್ಕೆ ಹೆಚ್ಚು ಮಾಡಿಕೊಳ್ಳುತ್ತಿರುವುದು ಹಾಗೂ ನೇರ ತೆರಿಗೆಯ ಸಂಗ್ರಹದ ಹೆಚ್ಚಳಕ್ಕೆ ಕಾರಣಗಳಾಗಿದ್ದವು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.